ಕಲ್ಯಾಣ ಕರ್ನಾಟಕ ಜಿಲ್ಲೆಗಳ ವ್ಯಾಪ್ತಿಯಲ್ಲಿ 80ರಿಂದ 85 ಅಧಿಕಾರಿಗಳನ್ನೊಳಗೊಂಡ ಒಟ್ಟು 8 ತಂಡಗಳನ್ನು ರಚಿಸಿ ಕಲಬುರಗಿ ಜಿಲ್ಲೆಗಳ ವಿವಿಧ ತಾಲೂಕು ತಹಸೀಲ್ದಾರ್ ಕಚೇರಿ, ಸಹಾಯಕ ಆಯುಕ್ತರ ಕಚೇರಿ, ಮಹಾನಗರ ಪಾಲಿಕೆ ರಿಜಿಸ್ಟ್ರಾರ್ ಕಚೇರಿ ಸೇರಿದಂತೆ ಇತರೆ ಇಲಾಖೆಗಳ ಕಚೇರಿಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದೇವೆ. ಕೆಲವೆಡೆ ಭ್ರಷ್ಟಾಚಾರ, ಅಧಿಕಾರ ಲೋಪ, ಕೆಲಸ ನಿರ್ವಹಿಸದ ಅಧಿಕಾರಿಗಳ ಬಗ್ಗೆ ಮಾಹಿತಿ ಸಿಕ್ಕಿದೆ. ಹೀಗೆ ಅನೇಕ ಗಂಭೀರ ವಿಷಯಗಳ ಬಗ್ಗೆ ನಮ್ಮ ಗಮನಕ್ಕೆ ಬಂದಿದೆ. ಇಂತಹವುಗಳನ್ನೆಲ್ಲ ಪ್ರಕರಣ ದಾಖಲಿಸಿ ಕಠಿಣ ಕ್ರಮ ಕೈಗೊಳ್ಳಲಿದ್ದೇವೆ ಎಂದು ಕರ್ನಾಟಕ ಲೋಕಾಯುಕ್ತ ನ್ಯಾಯಮೂರ್ತಿ BS Patil ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು.
Don't mention anything. ನಿಮ್ಮನ್ನೇನು ಸಾಕ್ಷಿ ಕರೆಯೋದಿಲ್ಲ, ಪುರಾವೆ ಕರೆಯೋದಿಲ್ಲ. ನೀವು ಕೊಟ್ಟರೆ ಸಾಕು, ಸುಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ನಮಗೆ ಮೈಂಡ್ I ಒಂದು ಅದನ್ನ ಕ್ರೊನೊಲಾಜಿಕಲ್ ಆಗಿ ಇವೆಂಟ್ಸ್ ಕೊಡಿ.
ಈಗ ಲಾಸ್ಟ್ ಟೈಮ್
ಎಲ್ಲಿದ್ದಾರೆ RTO? ಎಲ್ಲಿದ್ದಾರೆ ಇಲ್ಲಿ?
ಇಲ್ಲಿ ರಾಮ ಮಂದಿರ ಸರ್ಕಲ್ ಸರ್, ದಿನಾಲು ಮುಂಜಾನೆ ಒಂದು 50 ಲಾರಿ ನೋಡ್ತಾರೆ sir.
RTO, note it and report back to me, because there is no petition.
sir, ನೀವೇ ದಾಳಿ ಮಾಡ್ಬೇಕು
It is aired by a media person. You have to make a note of it and give a report to me about this menace. Yes, ನೀವು ಇನ್ನೊಬ್ರು ಯಾರು?
sir, ಈಗ ಲಾಸ್ಟ್ ಟೈಮ್ ಉಪಲೋಕಾಯುಕ್ತ ಬಂದಾಗ ಒಂದ್ ಎರಡ್ ಮೂರು ಸುಮೋಟೋ ಕೇಸ್ ಹಾಕೊಂಡಿದ್ರು ಸರ್, ಹಾಕಿದ್ರು. ಬಟ್ ಅದು ಇನ್ನೂ ಅದೇ ಪರಿಸ್ಥಿತಿ ಇದೆ. ನೀವು ಅವತ್ತು ಬಂದು ಮಾಡಿದ್ದು ಏನು ಅಂತ.
ಹಾ, ಬಂದ್ ಮಾಡಿದ್ದು ಏನು ಅಂದ್ರೆ ಈಗ ಮಾಡಿದೀವಲ್ಲ.
ಅದೇ ಸರ್, ಇಲ್ಲ, ಲಾಸ್ಟ್ ಟೈಮ್ ಬಂದ ಹತ್ರ ಹತ್ರ 3-4 ತಿಂಗಳು ಆಯ್ತು.
ನೋಡಪ್ಪ, ಬಂದು ಏನ್ ಮಾಡಿದ್ರು ಅಂದ್ರೆ ಆ ಕೇಸ್ ನಂಬರ್ ಕೊಡ್ಬೇಕು, ಫೈಲ್ ತೆಗಿತೀವಿ, ಅದ್ರಲ್ಲಿ ಏನೇನ್ ಮಾಡಿದೀವಿ ಅಂತ ಗೊತ್ತಾಗ್ತದೆ.
ಸುಮೋಟೋ ಏನು ಚೇಂಜ್ ಆಗಿಲ್ಲ ಅಂತ ಸರ್.
ಉದ್ದೂರು ಸರ್, ಉದ್ದೂರ್ದು ಇದು ಮಾಡಿ ಅದಕ್ಕೆ ಸ್ವಲ್ಪ.
ಬಂದ್ ಮಾಡಿದ್ದೇನು ಅಂತಂದ್ರೆ 5 ದಿವಸ ಏನ್ ಮಾಡಿದೀವಲ್ಲ, ಈಗ 5 ದಿವಸ ಮಾಡಿದ್ದು ಕೇಸ್ ರಿಜಿಸ್ಟರ್ ಆಗ್ತದೆ, ಆರ್ಡರ್ ಆಗ್ತದೆ. ಮೊದಲು ಎಲ್ಲಿಗೆ ಹೋಗ್ತದೆ? ಡಿಸ್ಟ್ರಿಕ್ಟ್ ಜಡ್ಜ್ ಮುಂದೆ ಹೋಗ್ತದೆ. ಡಿಸ್ಟ್ರಿಕ್ಟ್ ಜಡ್ಜು ಇಲ್ಲಿ ಏನ್ ನೋಡ್ಕೊಂಡ್ ಬಂದಿದೀವಿ ಅದನ್ನೆಲ್ಲ ಪಾಯಿಂಟ್ ಔಟ್ ಮಾಡಿ ಒಂದು ಪ್ರೊಸೀಡಿಂಗ್ ರೆಡಿ ಮಾಡ್ತಾನೆ. ಅದು ಲೋಕಾಯುಕ್ತರ ಜೂರಿಸ್ಟಿಕ್ಷನ್ ಬಂದ್ರೆ ಲೋಕಾಯುಕ್ತರ ಮುಂದೆ ಬರ್ತದೆ, ಉಪ ಲೋಕಾಯುಕ್ತರ ಜೂರಿಸ್ಟಿಕ್ಷನ್ ಇದ್ರೆ ಅವ್ರ ಮುಂದೆ ಹೋಗ್ತದೆ. ಅವ್ರು ಅದನ್ನು ಓದಿ ಕಾನೂನು ಚೌಕಟ್ಟಿನಲ್ಲಿ ಬಂದ್ರೆ ಯಾರ್ಯಾರ ಮೇಲೆ ನೋಟಿಸ್ ಹೋಗ್ಬೇಕು ಅಂತ ಇರ್ತದೆ. ಮೊದಲು ನೋಟಿಸ್ ಹೋಗ್ತದೆ, ಯಾಕೆಂದ್ರೆ principles of natural justice follow ಮಾಡ್ಬೇಕು. ಅವ್ರಿಗೆ ನೋಟಿಸ್ ಕೊಟ್ಟು ಅವ್ನ ಕಡೆಯಿಂದ ಅಂಬೋಣ ಕೇಳಬೇಕು. ಅವ್ನ ಅಂಬೋಣ ಕೇಳಿದ ನಂತರ ಅವ್ನು ಹೇಳ್ತಾರೆ, ಸರ್ ಆ ಟೈಮ್ನಲ್ಲಿ ನಾನು ಇರಲಿಲ್ಲ, ಇಂಥವ್ರಿದ್ರು, ಇನ್ನೊಬ್ಬ ಆಫೀಸರ್ ಇದ್ರು, ಅವನ ಅಡ್ರೆಸ್ ಕೊಡಪ್ಪ ಅಂತೀವಿ. ಆ ಆಫೀಸರ್ನ ಪಾರ್ಟಿ ಮಾಡ್ತೀವಿ. ಅವನಲ್ಲಿ ಟ್ರಾನ್ಸ್ಫರ್ ಆಗಿದ್ದಾನೆ ಅಂತ ಹೇಳ್ತಾರೆ. ಅಲ್ಲಿಂದ ಅವನ ಅಡ್ರೆಸ್ ತೆಗಿತೀವಿ. ಇಲ್ಲಿ ನಮ್ಮ SP ಹೇಳಿ ಒಬ್ಬ ಕಾನ್ಸ್ಟೇಬಲ್ ಕಳಿಸಿ ಅಥವಾ ಇನ್ಸ್ಪೆಕ್ಟರ್ ಕಳಿಸಿ ಅವ ಎಲ್ಲಿದ್ದಾನೆ ಅವನ ಅಡ್ರೆಸ್ ತಗೊಂತೀವಿ. ಸೊ ಇವು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇರ್ತಾವ, ಇಲ್ಲ ಅಂತಲ್ಲ. ಅವುಗಳನ್ನೆಲ್ಲ ಮಾಡಿ ಮೊದಲು ಆ ಸಮಸ್ಯೆಗೆ ಪರಿಹಾರ ಹುಡುಕ್ತೀವಿ. ಆ ನಂತರ ಸಮಸ್ಯೆ ಕ್ರಿಯೇಟ್ ಮಾಡಿದವ ಯಾರು ಅಂತ ನೋಡಿ ಅವನ ಮೇಲೆ ಸೆಕ್ಷನ್ 12(3) ಕೆಳಗಡೆ ರಿಪೋರ್ಟ್ ಹಾಕ್ತೀವಿ. ಇದು ನಮ್ಮ ಪ್ರೊಸೀಜರ್. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಆ ಕೇಸ್ ನಂಬರ್ ಹಾಕ್ರಿ, ಏನಾಗಿದೆ ಅಂತ ಕೇಳಿ ನಿಮಗೆ ಕೊಡ್ತೀವಿ.
ಬೇಕಾಬಿಟ್ಟಿ ಯಾವ್ದು ಒಂದೇ ಇದಕ್ಕೆ ಎರಡೆರಡು
ಈಗ ನಾವು ನೋಟ್ ಮಾಡಿದೀವಿ, ಅವ್ರು ಏನೇನು ಮಿಸ್ಡೀಡ್ಸ್ ಮಾಡ್ತಾ ಇದ್ದಾರೆ ಎಲ್ಲ ನೋಟ್ ಮಾಡಿದೀವಿ. ಅದ್ರ ಬಗ್ಗೆ ಪರಿಹಾರ ಕಂಡುಹಿಡ್ತೀವಿ.
ನಗರದಲ್ಲಿ ಸಾರ್ವಜನಿಕ ಶೌಚಾಲಯದ ಸಮಸ್ಯೆ ಇದೆ.
ಸಾರ್ವಜನಿಕ ಶೌಚಾಲಯಗಳ ಸಮಸ್ಯೆ ಇದೆ. ಬಹುತೇಕ ಕಡೆ ಕಟ್ಟಿದ್ದಾರೆ, ಇನ್ನೂವರೆಗೂ ಅದನ್ನ ಓಪನಿಂಗ್ ಮಾಡಿಲ್ಲ.
ಅದೇ ಇಲ್ಲಿಯವರೆಗೆ ದೊಡ್ಡ ಚರ್ಚೆ ಆದದ್ದು ಅದ್ರ ಬಗ್ಗೆ ಇದೆ. Not only ನಗರ, ಇಡೀ ಜಿಲ್ಲೆ ತುಂಬಾ ಇದೆ, ರ್ಯಾಂಪಂಟ್ ಆಗಿದೆ. ಹೇಳಿದ್ನಲ್ಲ, ಆಳಂದ.
ರಸ್ತೆಗಳು ಹದಗೆಟ್ಟಿದೆ ಸರ್.
ಒಂದ್ ನಿಮಿಷ, ನೆಕ್ಸ್ಟ್ ಇನ್ನೊಬ್ಬ. ಅದನ್ನೇ ಅದೇ ಕನ್ಸರ್ನ್ ನಾ ಇಷ್ಟೊತ್ತನ ಹೇಳಿದ್ದು. ಏನು ಬಯಲು ಶೌಚಾಲಯ ಮುಕ್ತ ಜಿಲ್ಲೆ, ಬಯಲು ಶೌಚಾಲಯ ಮುಕ್ತ ರಾಜ್ಯ ಅಂತ ಹೇಳೋದು. ಹೋಗ್ರಿ ಹೇಳಿವಿ, ಒಂದ್ ಸ್ವಲ್ಪ 7 ಗಂಟೆ ಸುಮಾರು ಹೋಗ್ರಿ ನೋಡ್ರಿ, ಊರು ತುಂಬಾ ಸರ್ಕಲ್ ಇರ್ತದೆ, ಸರ್ಕಲ್. ಅದಕ್ಕೆ ನಿಮ್ಮ ಮನೆಯಲ್ಲಿ ವೃದ್ಧರು, ಮಕ್ಕಳು, ಇದು ಈ ಒಂದು ಇಂಥ ಒಂದು ಅಡ್ವಾನ್ಸ್ಡ್ ಜಗತ್ತಿನಲ್ಲಿ ನಾವು ಇಷ್ಟು ಹಿಂದೆ ಹೋಗ್ಬೇಕಾ? ಇದೇನು ಆಫ್ರಿಕಾ ಖಂಡ ಆಯ್ತಾ, ಏನಿದು ಡಾರ್ಕ್ ಕಾಂಟಿನೆಂಟ್ ಅಂತ ಕರಿಬೇಕಾ, ಏನಿದು ಅಂತ ಅನ್ನುವಂಥ ಪ್ರಶ್ನೆ ಹೇಳ್ತಾರೆ. ಆ ಕನ್ಸರ್ನ್ ನಾನು ವ್ಯಕ್ತ ಮಾಡಿದ್ದೀನಿ. ಆ ಪ್ರಕಾರ ಕೇಸ್ ರಿಜಿಸ್ಟರ್ ಮಾಡಿ ರಿಪೋರ್ಟ್ ಹಾಕಕ್ಕೆ ಹೇಳಿದ್ವಿ. ಪಂಚಾಯತ್ ವೈಸ್ ಲೋಕಾಯುಕ್ತ ರೇಡ್ ಮಾಡೋದು conviction rate it may be around 20 to 25.
25% convicted. They terminated from service.
ಯಾಕೆಂದ್ರೆ ನಮ್ದು 70 ಆಗ್ಬೇಕು ನನ್ನ ಕಡೆ, ನನ್ನ ಪ್ರಕಾರ 70, 65, 70 ಆಗ್ಬೇಕು, ಬಟ್ 25 ಇದೆ. ಯಾಕೆಂದ್ರೆ ಯಾವ ಕಂಪ್ಲೇಂಟ್ ಹಾಕ್ತಾನಲ್ಲ ಅವನು, ನಾ ಕಂಪ್ಲೇಂಟ್ ಹಾಕಿಲ್ಲ ಅಂತ ಹೇಳ್ತಾನೆ. ಆನಂತರ ಒಬ್ಬ ಗವರ್ಮೆಂಟ್ ಸರ್ವೆಂಟ್ ಶಾಡೋ ವಿಟ್ನೆಸ್ ಅಂತ ತಗೊಂಡು ಹೋಗಿರ್ತೀವಿ. ಅವನು ಶಾಡೋ ವಿಟ್ನೆಸ್ ಅಂತ ತಗೊಂಡು ಹೋಗಿ ಅವನಲ್ಲಿ ನಿಲ್ಸಿರ್ತೀವಿ, ದುಡ್ಡು ತಗೊಂಡವ ನೋಡ್ಲಿಕ್ಕೆ ಸಾಕ್ಷಿ ಇರ್ಲಿ ಅಂತ ಹೇಳಿ ಕರ್ಕೊಂಡು ಹೋಗಿರ್ತೀವಿ. ಅವನೇನ್ ಹೇಳ್ತಾನೆ, ನಾನು ಒಂದು 25 ಫೂಟ್ ದೂರ ಇದ್ದೀನಿ ರೀ, ಅವ್ರು ಏನ್ ಮಾತಾಡಿದ್ರು ನನಗೆ ಗೊತ್ತಾಗ್ಲಿಲ್ಲ, ದುಡ್ಡು ತಗೊಳ್ದ್ರೆ ನೋಡಿದೇನಪ್ಪ ಅಂತ, ಇಲ್ರಿ ಅದು ನಾ ಬಾಗಲ ಈ ಕಡೆ ಪಕ್ಕದಲ್ಲಿ ಇದ್ದೇನ್ರಿ, ಕಾಣಲಿಲ್ಲ. ನಾವು ಪ್ರಾಸಿಕ್ಯೂಟರ್ನ ಕರೆದು ಮೀಟಿಂಗ್ ಮಾಡ್ತೀವಿ, ನಮ್ಮ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ ಕರೆದು ಮೀಟಿಂಗ್ ಮಾಡ್ತೀವಿ, ಅವರಿಗೆ ಟ್ರೈನ್ ಮಾಡ್ತೀವಿ. ನಾವು ಇಲ್ಲಿ ಜಡ್ಜಸ್ ಇದ್ದೀವಿ, 35 ಜನ ಜುಡಿಷಿಯಲ್ ಆಫೀಸರ್ಸ್ ಇದ್ದೀವಿ, 3 ಜನ high court judges, retired judges ಇದ್ದೀವಿ, ಟ್ರೈನ್ ಮಾಡ್ತಾ ಇದ್ದೀವಿ. ಹೊರಗಡೆ ಬೇರೆ ಕಡೆ 10, 15 ಇರೋಲ್ಲ, ಬಟ್ ಅಟ್ಲೀಸ್ಟ್ ನಮ್ಮ ಸಂಸ್ಥೆಯಲ್ಲಿ 60-70% ಕನ್ವಿಕ್ಷನ್ ಆಗಬೇಕು ಅನ್ನುವಂಥ ಒಂದು ಗುರಿ ನಮ್ಮದಿದೆ. ಬಟ್ ಸಾರ್ವಜನಿಕರಿಂದ ಯಾರು ವಿಕ್ಟಿಮ್ ಆಗಿರ್ತಾರಲ್ಲ ಅವರು ಆಸೆ ಆಮಿಷಗಳಿಗೆ ಒಳಗಾಗಿ ತಮ್ಮ ಮಾತನ್ನು ಹಿಂದಕ್ಕೆ ತಗೊಳ್ತಾರೆ.